ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಡಿ ಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ನಡೆದಿರುವಂಥ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನಕರ ಹೇಳಿಕೆಯನ್ನು ನೀಡಿರುವಂಥ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರ ವಿರುದ್ಧ ಜಮಖಂಡಿ ನಗರದ ಎ ಜಿ ದೇಸಾಯಿ ವೃತ್ತದ ಮುಂದೆ ಅಮಿತ್ ಶಾ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆಯುವ ಮುಖಾಂತರ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು ಕೂಡ ಸೇರಿಕೊಂಡು ಮಾನವ ಸರಪಳಿಯನ್ನು ನಿರ್ಮಿಸುವ ಮುಖಾಂತರ ಹೋರಾಟವನ್ನು ನಡೆಸಿದರು. ಇದೇ ಸಂದರ್ಭದಲ್ಲಿ ಶಶಿಕಾಂತ್ ದೊಡ್ಮನಿ ಹಾಗೂ ರಮೇಶ್ ಬಳೋಲ್ಗಿಡದ್ ಮಾತನಾಡಿ, ಅಮಿತ್ ಶಾ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಬೇಕೆಂದರು. ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು ಸೇರಿಕೊಂಡು ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ವಜಾ ಮಾಡಿ, ವಜಾ ಮಾಡಿ, ಅಮಿತ್ ಶಾನ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ಅಮಿತ್ ಶಾನ ವಜಾ ಮಾಡಿ. ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ.
ನಾಲ್ಕು ಗೃಹ ಸಚಿವರಿಗೆ,
ಧಿಕ್ಕಾರ, ಧಿಕ್ಕಾರ.
ಗೃಹ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ, ಬಿಜೆಪಿ ಸರ್ಕಾರಕ್ಕೆ.
ನೋಡ್ರಿ ಸರಿ.
ಈಗ ನೋಡ್ರಿ, ಈಗ ನೋಡ್ರಿ, ರಮೇಶ್ ನೋಡ್ರಿ.
ರಾಜೀನಾಮೆ ಪಡೆಯದ ನರೇಂದ್ರ ಮೋದಿಗೆ ವಜಾಗೊಳಿಸಿ, ವಜಾಗೊಳಿಸಿ,
ಅಮಿತ್ ಶಾನ ವಜಾಗೊಳಿಸಿ,
ವಜಾಗೊಳಿಸಿ, ವಜಾಗೊಳಿಸಿ.
ಅಮಿತ್ ಶಾನ ವಜಾಗೊಳಿಸಿ.
ನಾಲಾಯಕ್ ಅಮಿತ್ ಶಾಗೆ.
ನಾವು ಹೋಗಿದ್ದೀವಿ ಅಂದ್ರ ಆಲ್ರೆಡಿ ನಾವು ನರಕದಾಗ ಇದ್ದೀವಿ. ಆ ನರಕದಿಂದ ಎಬ್ಸ್ಕೊಂಡ್ ಬಂದ ಸ್ವರ್ಗದಾಗ ಸ್ವರ್ಗದಾಗ ಇಟ್ಟಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಅಮಿತ್ ಶಾ ಅವರು ಬಾಯ್ ಬಾಯ್ ತಪ್ಪಿ ಅದನ್ನ ಮಾತಾಡಿಲ್ಲ. ಅವ್ರ ಮನುಷ್ಯ ಏನೈತು ಅದನ್ನೇ ಹೇಳ್ಯಾರ. ಅವ್ರದ್ದು ಯಾವಾಗ್ಲೂ ಒಂದೇ ಸಿದ್ಧಾಂತ ಐತಿ ಬಿಜೆಪಿ ಸರ್ಕಾರದ, ಯಾವಾಗ ಸಂವಿಧಾನ ತಿದ್ದುಪಡಿ ಮಾಡು, ಯಾವಾಗ ಸಂವಿಧಾನ ತೆಗಿಯೋನು ಅನ್ನೋ ಇದು ಒಂದ್ ಅಜೆಂಡಾ ಮ್ಯಾಗ ಅವರು ಅಧಿಕಾರಕ್ಕೆ ಬರತ್ತಾರ. ಅವ್ರ ಮನುಷ್ಯನಾಗ ಇದ್ದತನ ಅವ್ರ ಶಬ್ದ ರೂಪದಾಗ ಬಾಯಿಗೆ ಬಂದೈತಿ. ಇದಕ್ಕೆ ಇತಿಹಾಸನೂ ಸಾಕ್ಷಿ ಐತಿ. ಹತ್ತೊಂಬತ್ ನೂರ ಐವತ್ತು ಮೂವತ್ತರಂದು ಏನ್ ನಮ್ಮ ಸಂವಿಧಾನ ಜಾರಿಗೆ ಬದ್ಲ ಜಾರಿಗೆ ಬಂದಾಗ ಆಗಾದ್ರು ಇವ ಅಂಬೇಡ್ಕರ್ ಅವ್ರು ಯಾವ ಯಾವ ಮಹಾಪಂಡಿತ ಅನ್ನೋದ ಆರ್ಗನೈಸೇಷನ್ ಅಂತ ಏನೋ ಅವ್ರ ಪತ್ರಿಕೆ ಇತ್ತಿಲ್ಲ, ಆ ಪತ್ರಿಕೆ ಒಳಗೆ ಆಲ್ರೆಡಿ ನಮೂದಾಗೈತಿ. ಅದ್ ಇತಿಹಾಸ ಇತಿಹಾಸದಾಗ ಇತಿಹಾಸ ಪುಟದಾಗ ಸೇರ್ಪಡೆ ಆಗೈತಿ ಸೇರ್ಪಡೆ ಆಗೈತಿ. ಅವ್ರ ಯಾವಾಗ್ಲೂ ದಲಿತರ ವಿರೋಧಿ ಅದಾರ, ಅಂಬೇಡ್ಕರ್ ಅವ್ರ ವಿರೋಧಿ ಅದಾರ. ಇವು ಆರ್ ಎಸ್ ಎಸ್ ಆಗಲಿ, ಬಜರಂಗ ದಳ ಆಗಲಿ, ಬಿಜೆಪಿ ಆಗಲಿ, ಇವೇನ್ ಅಂಗ ಸಂಸ್ಥೆಗಳದಾರಲ್ಲ, ಹಳ್ಳಿಕರ್ ಆಗಿರ್ಬೇಕು, ಸಾವರ್ಕರ್ ಆಗಿರ್ಬಹುದು, ಇವ್ರು ಯಾವಾಗ್ಲೂ ನಮ್ಮನ್ನ ತುಳಿತಕ್ಕ ಒಳಗಾಗೆ ತುಳಿತ ತುಳ್ಕೋತ ಬಂದಾರ ತುಳ್ಕೋತ ಬಂದಾರ. ಇಷ್ಟು ವರ್ಷ ಆದ್ರೂ ಇಷ್ಟು ವರ್ಷ ಆದ್ರೂ ಅಂಬೇಡ್ಕರ್ ಅವರಾಗ್ಲಿ ಅಥವಾ ಅವ್ರ ಸಿದ್ಧಾಂತಕ್ಕಾಗ್ಲಿ ಯಾವ್ದು ಅವರು ಸಪೋರ್ಟ್ ಮಾಡಿಲ್ಲ. ಅದಕ್ಕೆ ಇವ್ರೇನೋ ಒಂದು ಸಂಸತ್ನಾಗ ಏನಿದು ಮಾತಾಡ್ಯಾರಲ್ಲ, ಇವರು ಅಮಿತ್ ಶಾ ಅಮಿತ್ ಶಾನ ವಜಾಗೊಳಿಸ್ಬೇಕು ವಜಾಗೊಳಿಸ್ಬೇಕು ದೇಶದ್ರೋಹ ಕೇಸ್ದಾಗ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ನಮ್ಮ ಪ್ರಧಾನಮಂತ್ರಿ ಅದಾರಪ್ಪ ನರೇಂದ್ರ ಮೋದಿ ಅವರು ಅದನ್ನ ಖಂಡನೆ ಮಾಡೋದು ಬಿಟ್ಟು ಅವ್ರ ಪರವಾಗಿ ಪರವಾಗಿನ ಸ್ಟೇಟ್ಮೆಂಟ್ ಕೊಡ್ತಾರ. ಇಂಥ ಸರ್ಕಾರದಿಂದ ನಾವು ಯಾವ ನ್ಯಾಯ ಪಡ್ಕೋಕ್ ಸಾಧ್ಯತಿ? ಅದಕ್ಕೆ ಇವಾಗ ಪೊಲೀಸರ ರಾಷ್ಟ್ರಪತಿ ಅವರು ಸೋಮೋಟ ಕೇಸ್ ತಗೊಳಕ ಆರ್ಡರ್ ಮಾಡ್ಬೇಕು. ಯಾಕಂದ್ರ ಅವರ ಗೃಹ ಗೃಹ ಮಂತ್ರಿಗಳಿಂದ ಗೃಹ ಮಂತ್ರಿ ಅವ್ರ ಅವ್ರ ಮ್ಯಾಗ ಆಕ್ಷನ್ ತಗೊಳಕ್ ಆಗಂಗಿಲ್ಲ. ಅದಕ್ಕೆ ಸೋಮೋಟಾಗಿ ಕೇಸ್ ದಾಖಲು ಮಾಡಬೇಕು. ರಾಷ್ಟ್ರ ದ್ರೋಹದ ದ್ರೋಹದ ಅಡಿ ಕೇಸ್ ದಾಖಲು ಮಾಡ್ಕೊಂಡು ಅವ್ರು ಅರೆಸ್ಟ್ ಮಾಡಿ ಅವ್ನ ವಜಾಗೊಳ್ಸಕ ವಜಾಗೊಳಿಸ್ಬೇಕಂತ ಇವತ್ತು ದಲಿತ ಪರ ವಿವಿಧ ಸಂಘಟನೆ ಒಕ್ಕೂಟದ ವತಿಯಿಂದ ಉಪ ವಿಭಾಧಿಕಾರಿಗಳ ಮೂಲಕ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಇಂದು ಮನವಿಯನ್ನು ಸಲ್ಲಿಸ್ತಿದ್ದೀವಿ.
ಮಾಡ್ತೀವಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಅದು ದೊಡ್ಡ ದುರಂತ. ಒಂದು ಕಡೆ ನಾವು ಪ್ರತಿಭಟನೆ ಮೂಲಕ ಇವತ್ತೇನೋ ರಾಷ್ಟ್ರಪತಿ ಅವ್ರ ಮನವಿ ಕೊಡ್ಬೋದು, ಏನೋ ಮಾಡ್ಬೋದು, ಅದು ಎಷ್ಟು ಸಕ್ಸಸ್ ಆಗತ್ತೋ ನನಗೆ ಗೊತ್ತಿಲ್ಲ. ನಿಜವಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನಾದ್ರೂ ಇವತ್ತು ಕ್ರೆಡಿಟ್ ಕೊಡ್ಬೇಕಂದ್ರೆ ಬರ್ತಕ್ಕಂತ ಚುನಾವಣೆ ಒಳಗೆ ಬಿಜೆಪಿ ವಿರುದ್ಧ ಮತ ಹಾಕಿ ಬಿಜೆಪಿಯನ್ನ ಗ್ರಾಮ ಪಂಚಾಯತಿ ಹಿಡಿದು ಸಂಸತ್ತಿನ ಚುನಾವಣೆವರೆಗೂ ಸೋಲಿಸಿದಾಗ ಮಾತ್ರ ಅಂಬೇಡ್ಕರ್ ಅವ್ರಿಗೆ ನಾವು ನಿಜವಾದ ಕ್ರೆಡಿಟ್ ಕೊಟ್ಟಂಗಾಗತ್ತೆ. ಅಲ್ಲಿವರೆಗೂ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತೀವಿ. ಬಹುಶಃ ಸಾಹೇಬರು ಬರ್ತಾರೆ, ಮನವಿ ಕೊಡ್ತೀವಿ, ಇಷ್ಟ ಆಗತ್ತೆ ಹೊರತು ಚುನಾವಣೆ ಬಂದಾಗ ನೀವು ಏನಾದ್ರೂ ಬಿಜೆಪಿಗೆ ಮತ ಹಾಕಿದ್ರೆ ಅದು ಸಂವಿಧಾನ ವಿರೋಧಿ, ಸಂವಿಧಾನ ಬದಲಾವಣೆಗೆ ಬದಲಾವಣೆ ಮಾಡ್ಲಿಕ್ಕೆ ನೀವು ಓಟ್ ಹಾಕಿದಂಗ ಆಗತ್ತೆ. ಅದಕ್ಕೆ ಬಿಜೆಪಿ ಸರ್ಕಾರವನ್ನ ನಮ್ಮ ಗ್ರಾಮ ಪಂಚಾಯತ್ ಹಿಡಿದು ಕಿತ್ತು ಹೋಗದಾಗ ಮಾತ್ರ ನಾವು ಅಂಬೇಡ್ಕರ್ ಅವ್ರಿಗೆ ಒಂದು ಕ್ರೆಡಿಟ್ ಕೊಡ್ಲಿಕ್ಕೆ ಸಾಧ್ಯ ಐತೆ ಬಂಧುಗಳೇ. ಮತ್ತೆ ಏನು ಸಂವಿಧಾನ ಬಚಾವ್ ಮಾಡ್ಲಿಕ್ಕೆ ಸಾಧ್ಯ ಐತೆ. ಸೊ ಇಷ್ಟು ಹೇಳಿ ಏನು ಸಂಸತ್ತಿನಲ್ಲಿ ಮಾತನಾಡ್ತಕ್ಕಂಥ ಒಬ್ಬ ನಾಲಾಯಕ ಅಮಿತ್ ಶಾ ಏನು ಮಾನ್ಯ ನರೇಂದ್ರ ಮೋದಿ ಅವರನ್ನು ಖಂಡನೆ ಮಾಡಬೇಕಾಗಿತ್ತು. ಏನು ದೇಶದ ಪ್ರಧಾನಮಂತ್ರಿಯಾಗಿ ಆತ ಖಂಡನೆ ಮಾಡಲಿಲ್ಲ, ಸಮರ್ಥನೆ ಮಾಡ್ಕೊತಾನ. ಅವ ಒಬ್ಬ ಇಡಿಯಟ್. ಪ್ರಧಾನಮಂತ್ರಿಯಾಗಿರಿ ಖಂಡನೆ ಮಾಡೋ ಬದಲು ಸಮರ್ಥನೆ ಮಾಡ್ಕೊತಾನಲ್ಲ, It's stupid nonsense English words. So ಇಷ್ಟು ಹೇಳಿ, ನಮ್ಗೆಲ್ಲ ಗೊತ್ತಿರುವಂಗೆ ಅವನನ್ನ ಈ ಕೇಂದ್ರ ಸಚಿವ ಸಂಪುಟದಿಂದ ಕೈ ಬಿಡ್ಬೇಕು, ಅವನನ್ನ ವಜಾಗೊಳಿಸಬೇಕು ಕೂಡಲೇ ಮಾನ್ಯ ರಾಷ್ಟ್ರಪತಿ ಅವರು.
ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕಿತ್ತು. ಮಾನ್ಯರೇ, ಜಮಖಂಡಿ ತಾಲೂಕಿನ ಸಮಸ್ತ ದಲಿತ ಪರ ಸಂಘಟನೆ ಒಕ್ಕೂಟದಿಂದ ಈ ಪತ್ರವನ್ನು ಭಾರತೀಯ ಸಂವಿಧಾನ ಶಿಲ್ಪಿ ಹಾಗೂ ಸಮಾಜ ಸುಧಾರಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿರುದ್ಧ ಕೇಂದ್ರ ಗೃಹ ಸಚಿವ ಶ್ರೀ ಅಮಿತ್ ಶಾ ಅವರು ಅವರಿಂದ ರಾಜ್ಯಸಭೆಯಲ್ಲಿ ದಿನಾಂಕ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಅಮಾನವೀಯ ಹೇಳಿಕೆಯನ್ನು ಕುರಿತು ಬರೆಯುತ್ತಿದ್ದೇವೆ. ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ ಅವರ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಹೆಸರನ್ನು ಉಚ್ಚರಿಸುವುದು ಈಗ ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಹೆಸರನ್ನು ಉಚ್ಚರಿಸುವ ಬದಲು ದೇವರ ಹೆಸರನ್ನು ಉಚ್ಚರಿಸಿದರೆ ಏಳು ಜನ್ಮವರೆಗೂ ಸ್ವರ್ಗ ಪಡೆಯಬಹುದೆಂಬ ಅಮಾನವೀಯ ಹೇಳಿಕೆಯನ್ನು ಮಾಡಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತೀಯ ಪ್ರಜಾಪ್ರಭುತ್ವ, ಸಮಾನತೆ ಹಾಗೂ ನ್ಯಾಯದ ಸಿದ್ಧಾಂತಗಳಿಗೆ ಅಡಿಪಾಯ ಇಟ್ಟು ಮಹಾನಾಯಕರಾಗಿದ್ದಾರೆ. ಅವರ ಹೆಸರು ಮಾತ್ರವಲ್ಲ, ಅವರ ಆದರ್ಶ ಮತ್ತು ಅವರ ಕೃತಿಗಳು ಕೋಟ್ಯಾಂತರ ಭಾರತೀಯರಿಗೆ ಸ್ಫೂರ್ತಿಯಾಗಿದೆ. ಶ್ರೀ ಅಮಿತ್ ಶಾ ಅವರ ಹೇಳಿಕೆ ದೇಶದ ಸಂವಿಧಾನದ ಅಡಿಪಾಯವನ್ನು ಭೇದಿಸುತ್ತದೆ ಮತ್ತು ಸಮಾಜದ.
ಜಮಖಂಡಿ ವತಿಯಿಂದ ತಾವು ಈ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಮಾನ್ಯ ಉಪವಿಭಾಗಾಧಿಕಾರಿಗಳ ಮೂಲಕ, ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಆ, ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗೆ ಇದನ್ನ ಕೂಡಲೇ ಕಳಿಸುವಂತ ವ್ಯವಸ್ಥೆ ಮಾಡ್ತೇವೆ. Thank you.